ಸರ್, ತಮ್ಮ ಪರಿಚಯ ಸರ್.
ಆ, ನಾನು ಡಾಕ್ಟರ್ ನಂದೀಶ್ ಕುಮಾರ್ ಕೆ ಸಿ ಅಂತ, ಕೀಲು ಮತ್ತು ಮೂಳೆ ತಜ್ಞ, ಸ್ಪೈನಲ್ ಸ್ಪೆಷಾಲಿಟಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ, ನಾನು ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೆರಡು ತನಕ ಜೆ ಎಸ್ ಎಸ್ ಆಸ್ಪತ್ರೆಯಲ್ಲಿ ಸ್ಪೈನ್ ವಿಭಾಗದಲ್ಲಿ ಕೆಲಸ ಮಾಡಿದ್ದೆ. ಆ, ನಮ್ಮ ತಂದೆಯವರು K V C K V C hotel ನಡೆಸ್ತಾ ಇದ್ರು. ಎರಡು ಸಾವಿರದ ಎಂಟರಿಂದ ಇಪ್ಪತ್ತು ತನಕ ಕೆಲಸ ಮಾಡ್ತಾ ಇತ್ತದು. ಆ, ಯಾವಾಗ ಕೋವಿಡ್ ಪ್ಯಾಂಡಮಿಕ್ ಬಂತು, ಫಸ್ಟ್ ವೇವ್, ಸೆಕೆಂಡ್ ವೇವಲ್ಲಿ ನಾವು ಕೋವಿಡ್ ಕೇರ್ ಸೆಂಟರ್ ಕನ್ವರ್ಟ್ ಮಾಡಿದ್ವಿ ಹೋಟೆಲ್ನ. ಅದಾದ ನಂತರ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಹೋಟೆಲ್ನ ಆಸ್ಪತ್ರೆಯಾಗಿ ಕನ್ವರ್ಟ್ ಮಾಡಿದ್ವಿ. ಆ, ನಮ್ಮ ಡಾಕ್ಟರ್ ದೀಪಕ್ ಅಂತ ಅವರು ಮತ್ತು ನಾವು ಪಾರ್ಟ್ನರ್ ಆಗಿ ಶುರು ಮಾಡಿದ್ದ ಆಸ್ಪತ್ರೆ. ನಾಲ್ಕು ನಾಲ್ಕು ವರ್ಷದಲ್ಲಿ ಇದು ಸಾಕಷ್ಟು ಹೆಸರು ಮಾಡಿದೆ. ಇದರ ಮುಂದುವರೆದ ಭಾಗವಾಗಿ ನಾವು ಪಾಂಡವಪುರದಲ್ಲಿ ನಮ್ಮ ಎರಡನೇ ಶಾಖೆ ಸ್ಟಾರ್ಟ್ ಮಾಡಿದ್ದೀವಿ, ನಮ್ಮ ತಾಯಿ ಹೆಸರಲ್ಲಿ ಲಕ್ಷ್ಮೀ ಆಸ್ಪತ್ರೆ ಅಂತ.
ಸರ್, ಈಗ ತಾವು K V C industrial hotel ಅಂತ ಹೋಟೆಲ್ ಉದ್ಯಮದಲ್ಲಿ ತಾವು ಕ್ಯಾ ಕಾರ್ಯನಿರ್ವಹಿಸ್ತಿದ್ರಿ. ಈಗ ಮತ್ತೆ ಈಗ ಅಂದರೆ ಆರೋಗ್ಯಕ್ಕೆ ಇದಕ್ಕೆ ಮಾಡಿದೆ. ಬಟ್ ಎರಡು ಹೇಗೆ ಈಗ ಅದು ಕ್ಯಾನ್ಸಲ್ ಮಾಡಿ ಇದಕ್ಕೆ ಬಂದಿದ್ದೀರಾ? ಇದ್ರ ಬಗ್ಗೆ ತಾವು ಏನು ಹೇಳಿ, ಕೆ ವಿ ಸಿ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಕೆ ವಿ ಸಿ ಅಂದರೆ ಇದು ನಮ್ಮ ತಂದೆಯವರ ಇನಿಷಿಯಲ್ ಅದು. ಬೇಸಿಕಲಿ ಅವರು ಮೊದಲಿಂದ ಅವರ ಕನಸಾಗಿತ್ತು ಆ ಹೋಟೆಲ್ ಮಾಡುವಂಥದ್ದು. ಬಟ್ ನಾನಾಗಲಿ ನಮ್ಮ ಬ್ರದರ್ ಆಗಲಿ ಇಬ್ಬರು ಡಾಕ್ಟರ್ಸೇ. ನಮ್ಮ ಹೋಟೆಲ್ ನೋಡ್ಕೊಳ್ಳೋಕ್ಕೆ ಯಾರೂ ಇರಲಿಲ್ಲ ನಮ್ಮ ಮನೇಲಿ. ಸೊ ನಮಗೆ ನ್ಯಾಚುರಲ್ ಆಗಿ ಬರೋದು, ಈಸಿಯಾಗಿ ಬರುವಂಥದ್ದು ಆಸ್ಪತ್ರೆ ನೋಡೋದಾಗಲಿ ಅಥವಾ ಪೇಷಂಟ್ಸ್ ಪೇಷಂಟ್ ಕೇರ್ ಅಷ್ಟೇ ನಮ್ಗೆ ಗೊತ್ತಿದ್ದಿದ್ದು. ಹೋಟೆಲ್ ಇಂಡಸ್ಟ್ರಿ ನಡೆಸೋದಕ್ಕೆ ನಮಗೇನೂ ಅನುಭವ ಇರಲಿಲ್ಲ. ನಮ್ಮ ಕೆಲಸನೂ ಆಗುತ್ತೆ, ನಮ್ಮ ಪ್ಯಾಷನ್ನು ಅಚೀವ್ ಮಾಡ್ದಂಗೆ ಆಗುತ್ತೆ ಅಂತ ಹೋಟೆಲ್ನ ಹಾಸ್ಪಿಟ್ಲಾಗಿ ಕನ್ವರ್ಟ್ ಮಾಡಿದ್ದೀವಿ ಸರ್.
ಈಗ ಕೆ ವಿ ಸಿ ಹಾಸ್ಪಿಟ್ಲು ಯಾವಾಗ ಇಲ್ಲಿಗೆ ಅನಾವರಣ ಆಯಿತು ಸರ್?
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೆ ವಿ ಸಿ ಅನಾವರಣ ಆಯಿತು ಸರ್. ಸ್ಟಾರ್ಟಿಂಗಲ್ಲಿ ಅದು ಹಂಡ್ರೆಡ್ ಬೆಡ್ ಆಗಿ ಸ್ಟಾರ್ಟ್ ಮಾಡಿದ್ವಿ ನಾವು. ಈಗ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದೀವಿ. ಆ, ಇವಾಗ ನಮ್ಮದು maternity and child health care ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಡೆಲಿವರಿ ಕೇಸಸ್ ಮತ್ತು ಮಕ್ಕಳ ವಿಭಾಗನೇ ಸಪ್ರೇಟ್ ಬ್ಲಾಗಲ್ಲಿ ಬ್ಲಾಕಲ್ಲಿ ಬರ್ತಾ ಇದೆ.
ಏನೇನು ಫೆಸಿಲಿಟಿ ತಮ್ಮ ಆಸ್ಪತ್ರೆಯಲ್ಲಿ ಸಿಗ್ಬೋದು ಸರ್?
ಸರ್, ನಮ್ಮ ಹಾಸ್ಪಿಟ್ಲಲ್ಲಿ ಕ್ಯಾಶುಯಾಲಿಟಿ ಫೆಸಿಲಿಟೀಸ್ ಇರುತ್ತೆ. ಆರ್ಥೋಪೆಡಿಕ್ಸ್ ಮತ್ತು ಸ್ಪೈನ್ ಸರ್ಜರಿ ನಮ್ಮದು ಬೇಸಿಕ್ ಫೆಸಿಲಿಟಿ. ಆಮೇಲೆ ನೆಕ್ಸ್ಟು ಗ್ಯಾಸ್ಟ್ರೋ ಡಿಪಾರ್ಟ್ಮೆಂಟ್ ಇರುತ್ತೆ. ಗ್ಯಾಸ್ಟ್ರೋ ಡಿಪಾರ್ಟ್ಮೆಂಟ್ ಅಂದರೆ endoscopy, colonoscopy, laparoscopic surgeries, key hole surgeries ಎಲ್ಲ ಆಗುತ್ತೆ. ಅದಾದಮೇಲೆ ತಲೆ ವಿಭಾಗ, ತಲೆ ಮತ್ತು ಮೆದುಳು ವಿಭಾಗ, ಇ ಎನ್ ಟಿ ಸ್ಪೆಷಾಲಿಟಿ ಇರುತ್ತೆ, I C you facilities ಇರುತ್ತೆ, general medicine, general surgery facilities ಇರುತ್ತೆ, ಆಂಕಾಲಜಿ ಫೆಸಿಲಿಟೀಸ್ ಇರುತ್ತೆ. ನಮ್ಮಲ್ಲಿ ಐದು ಆಪರೇಷನ್ ಥಿಯೇಟರ್ಸ್ ಇದ್ದಾವೆ.
ಮಂತ್ಲಿ ಅರೌಂಡ್ ಮುನ್ನೂರು ಆಪ್ರೇಷನ್ ಅಷ್ಟು ಆಗುತ್ತೆ ನಮ್ಮ ಆಸ್ಪತ್ರೆಯಲ್ಲಿ ಸರ್.
ಇದುವರೆಗೂ ನಿಮ್ಮ ಹಾಸ್ಪಿಟಲ್ ಎಷ್ಟು ರೋಗಿಗಳು ಆ, ಚಿಕಿತ್ಸೆ ತಗೊಂಡು ಹೊರಗಡೆ ಹೋಗಿದ್ದಾರೆ ಸರ್?
ಸರ್, ತಿಂಗಳಿಗೆ ಮೂರು ಸಾವಿರ ಅಂದರೆ ಒಂದು ಅಂದಾಜು ವರ್ಷಕ್ಕೆ ನೀವು
ಅಲ್ಲ, ಒಂದು ಅಂದಾಜಲ್ಲಿ ಹೇಳಿ ಸರ್ ಒಂದು.
ಒಂದು ಎಂಬತ್ತು ಸಾವಿರ ತನಕ ಆಗಿರ್ಬೋದು ಸರ್.
ಓಕೆ. ಈಗ ಹೊಸ್ದಾಗಿ ಬಂದ ರೋಗಿಗಳು ನಿಮ್ಮನ್ನು ಯಾವ ರೀತಿ ಈಗ ಈಗ ಇದು ಮಾಡಿ ಮಾತಾಡಿಸ್ತೀರಾ ಅವ್ರನ್ನ, ಮತ್ತು ಯಾವ ರೀತಿ ಸ್ಪಂದಿಸ್ತಾರೆ ನಿಮ್ಮ ಹತ್ರ ಅವರು?
ಸರ್, ನಮಗೆ ಯೂಶಲಿ ಬರೋ ಎಲ್ಲ ಆಲ್ಮೋಸ್ಟ್ ಎಲ್ಲ ಪೇಷಂಟ್ಸನ್ನು ಬೇರೆ ಪೇಷಂಟ್ಸ್ ರೆಫರ್ ಮಾಡಿ ಬಂದಿರೋರೆ. ಅವರು ಒಂದು ಅವ್ರ ಮನೇಲಿ ತೊಂದರೆ ಆಗಿರೋರು, ಇಲ್ಲ ಅವ್ರ ಊರಲ್ಲಿ ತೊಂದರೆ ಆಗಿರೋಂಥವ್ರೆ, ಬಾಯಿ ಮಾತಿನ ಪಬ್ಲಿಸಿಟಿಯಾಗಿ ಬಂದಿರೋರು. ಸಾಮಾನ್ಯವಾಗಿ ಬಂದಿರೋರಿಗೆಲ್ಲ ನಮ್ಮ ಪರಿಚಯ ಇರುತ್ತೆ. ಸೊ ಅವ್ರು ಬಂದಾಗ ಅವರ ಮನೆಯವ್ರ ಥರ ಮಾತಾಡಿ ಅವ್ರಿಗೆ ಏನು ಕಷ್ಟ ಇದೆ ನೋಡ್ತೀವಿ. ಅವ್ರಿಗೆ ಏನಾದ್ರು ಅಫೋರ್ಡಬಿಲಿಟಿ ಇಲ್ಲ ಅಂದರೆ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇದೆಯಾ, ಯಶಸ್ವಿನಿ ಕಾರ್ಡ್ ಇದೆಯಾ, ಎ ಬಿ ಆರ್ ಕೆ ಇದೆಯಾ, ಎ ಬಿ ವೈ ಇದೆಯಾ, K S R T C facility ಇದೆಯಾ ಎಲ್ಲ ನೋಡಿಕೊಂಡು ತಕ್ಕಂಗೆ ಟ್ರೀಟ್ ಮಾಡ್ತೀವಿ.
ಸರ್ಕಾರದಿಂದ ಬರೋ ಸೌಲಭ್ಯ ಎಲ್ಲ ತಮ್ಮಲ್ಲಿ ಸಿಗುತ್ತೆ?
ಪ್ರತಿಯೊಂದು ಪ್ರತಿಯೊಂದು ಇದೆ ಸರ್.
ಸರ್, ಈಗ ಮತ್ತೊಮ್ಮೆ ಈಗ ತಾವು ಕೆ ವಿ ಸಿ ಹಾಸ್ಪಿಟ್ಲ್ ಇಲ್ಲಿ ಮಾಡಿದ್ರೆ, ಮತ್ತೆ ಇನ್ನೊಂದು ಹೊಸ ಬ್ರಾಂಚ್ ಓಪನ್ ಮಾಡಿದ್ದೀರಾ ಮೈಸೂರು ಪಾಂಡವಪುರದಲ್ಲಿ. ಅದು ಯಾವ ರೀತಿ, ಅಲ್ಲಿಗೆ ಯಾವ ರೀತಿ ಕಾಂಟ್ಯಾಕ್ಟ್ ಆಗುತ್ತೆ ಸರ್ ನಿಮಗೆ ಪಾಂಡವಪುರಕ್ಕೆ?
ಆ, ಪಾಂಡವಪುರದಲ್ಲಿ ನಮ್ಮ ಅವಿನಾಶ್ ಅಂತ ಅವ್ರದ್ದು ಬಿಲ್ಡಿಂಗ್ ಇತ್ತು. ಅವರು ನಮ್ಮ ದೀಪಕ್ ಅವರಿಗೆ ತುಂಬ ಬೇಕಾದವರು. ಡಾಕ್ಟರ್ ದೀಪಕ್ ಅವರ ಅವರೇ ಫಸ್ಟ್ ನಮಗೆ ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ದು, ಈ ಥರ ಒಂದು ಬಿಲ್ಡಿಂಗ್ ಇದೆ, ನಮ್ಮ ಎಕ್ಸ್ಟೆನ್ಷನ್ ಮಾಡ್ಕೊಬೋದು ಪಾಂಡವಪುರದಲ್ಲಿ ಅಂತ. ಎಲ್ಲ ಅವರ ಗೈಡೆನ್ಸ್, ಅವರ ಮೋಟಿವೇಶನಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ಪಾಂಡವಪುರದಲ್ಲಿ ಅವಿನಾಶ್ ಅವ್ರ ತಂದೆಯವರ ಆ, ಸ್ಮರಣಾರ್ಥವಾಗಿ ಸ್ಟಾರ್ಟ್ ಮಾಡಿದ್ದೀವಿ, ಎನ್ ಎನ್ ಜೆ ಸರ್ ಅಂತ. ಸಾಕಷ್ಟು ಜನ ಪಾಂಡವಪುರದಲ್ಲಿ ಅವ್ರ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಅವರಿಗೋಸ್ಕರ ಮಾಡಿರೋ ಆಸ್ಪತ್ರೆ ಅದು ಸರ್.
ಅಲ್ಲಿ ಯಾವ ಫೆಸಿಲಿಟಿ ಸಿಗ್ಬೋದು? ಪಾಂಡವಪುರ ನಿಮ್ಮ ಕ- ಲಕ್ಷ್ಮೀ ಆಸ್ಪತ್ರೆ ಅಂತ ಹೆಸರು ಮಾಡಿದ್ದೀರಾ, ಅಲ್ಲಿ ಯಾವುದೇ ಫೆಸಿಲಿಟಿ ಸಿಗ್ಬೋದು ಅಲ್ಲಿಗೆ ಸರ್?
ಸರ್, ಅದು almost K V C hospital almost ಎಲ್ಲ ಫೆಸಿಲಿಟೀಸ್ ಇರುತ್ತೆ sir. Outreach centre of K V C ಥರ ವರ್ಕ್ ಮಾಡುತ್ತೆ. ಇಲ್ಲಿರೋ ಸ್ಪೆಷಲಿಸ್ಟೇ ಅಲ್ಲಿ ವಾರಕ್ಕೊಂದಿನ ಹೋಗಿ ಕೆಲಸ ಮಾಡಿ ಬರ್ತಾರೆ. ಮೇಯ್ನ್ ಆಗಿ ಗ್ಯಾಸ್ಟ್ರೋ, ಆರ್ಥೋ ಮತ್ತು ಗೈನಕಾಲಜಿ ಕೇಸಸ್ನ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ಸರ್.